ಮಾನವ ಅಧಿಕಾರ ಲೋಕ ಕಲ್ಯಾಣ ಅಂಡ್ ಭ್ರಷ್ಟಾಚಾರ ವಿರೋಧಿ ಸಮಿತಿ, Bengaluru district main contact person Nasurulla ನಾನು ಮಾತನಾಡುವುದು. ಸಂಚಾರ ಟೈಮ್ಸ್ ನ್ಯೂಸ್ ಮುಖಾಂತರ ತಿಳಿಯಪಡಿಸುವುದೇನೆಂದರೆ, ನಮ್ಮ ರಾಜ್ಯ ಸರ್ಕಾರದ ಗಮನಕ್ಕೆ ತರುವುದೇನೆಂದರೆ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ನಗರಸಭೆಯಲ್ಲಿ ನಾನು ಆರ್ ಟಿ ಐ ಮುಖಾಂತರ ಎರಡು ಸಾವಿರದ ಇಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗೂ ಗುತ್ತಿಗೆ ಕಾಮಗಾರಿಯ ನೀಡಿರುವ ಕಾಂಟ್ರಾಕ್ಟ್ ಗೋವಿಂದಪ್ಪ ರವರಿಗೆ ಸಂಬಂಧಿಸಿದ ಕಾಮಗಾರಿಯ ಸಂಪೂರ್ಣ ಮಾಹಿತಿ ದಾಖಲೆ ಕೋರಿ ಅರ್ಜಿ ಸಲ್ಲಿಸಿಕೊಂಡಿದ್ದೆ ದಿನಾಂಕ ಐದು ಎಂಟು ಎರಡು ಸಾವಿರದ ಇಪ್ಪತ್ತೆರಡರಂದು. ಆದರೆ ನಗರಸಭೆ ಅಧಿಕಾರಿಗಳು ವಿಳಂಬ ಮಾಡಿಕೊಂಡು ಬಂದಿದ್ದು, ನಂತರ ದಿನಾಂಕ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಾಹಿತಿ ದಾಖಲೆ ನೀಡಿರುತ್ತಾರೆ. ಆದರೆ ಅಧಿಕಾರಿಗಳು ಇದುವರೆಗೂ ಕಾಮಗಾರಿಯ ಸ್ಥಳಗಳು ನೋಡಿಸಿರುವುದಿಲ್ಲ. ಈ ಬಗ್ಗೆ ಮುಂದಿನ ಕ್ರಮಕ್ಕಾಗಿ ಕರ್ನಾಟಕ ಲೋಕಾಯುಕ್ತದ ಗಮನಕ್ಕೆ ತರುತ್ತಿದ್ದೇನೆ. ಮತ್ತು ಮುಖ್ಯವಾಗಿ ಕೆಲವು ನಗರಸಭೆ ಅಧಿಕಾರಿಗಳು ನ್ಯಾಯದ ಪರ ಹೋರಾಟ ಮಾಡುತ್ತಿದ್ದರೆ ಗುಪ್ತವಾಗಿ ಬೆದರಿಕೆಗಳು ಹಾಕಿಸುವುದು, ಇಲ್ಲ ಸಾಲದ ಆರೋಪಗಳನ್ನು ಮಾಡುತ್ತಿರುವುದು, ಈ ರೀತಿ ಮಾಡಿಕೊಂಡು ಬಂದಿರುತ್ತೀರಿ. ಆದರೆ ನಾನು ತಿಳಿಯಪಡಿಸುವುದೇನೆಂದರೆ, ನಿಮ್ಮ ಬೆದರಿಕೆಗಳಿಗೂ ಇಲ್ಲ ಸಾಲದ ಆರೋಪಗಳಿಗೂ ನಾನು ಹೆದರುವಂಥವನಲ್ಲ. ತಮಗೆ ಜನರ ತೆರಿಗೆ ಹಣದಲ್ಲಿ ಸರ್ಕಾರದ ಸಂಬಳ ಕೊಡ್ತಾ ಇರೋದು ಹೊರತು, ಜನರ ಕೆಲಸ ಕಾರ್ಯಗಳಿಗೆ ಹೊರತು ನಿಮ್ಮ ಕುಟುಂಬಸ್ಥರ ಕೆಲಸ ಕಾರ್ಯಗಳಿಗೆ ಅಲ್ಲ. ಮತ್ತು ನಿಮ್ಮ ಮನೆಗಳಲ್ಲ ಸರ್ಕಾರಿ ಕಚೇರಿಗಳು. ಸರ್ಕಾರದ ಸ್ವತ್ತು ಸಾರ್ವಜನಿಕರ ಸ್ವತ್ತು, ಇದನ್ನು ಗಮನದಲ್ಲಿ ಇಟ್ಟುಕೊಳ್ಳಬೇಕು. ಇನ್ನು ಮುಂದಿನ ದಿನಗಳಲ್ಲಿ.
ಇಲ್ಲಿ ನಡೆಯುತ್ತಿರುವಂತಹ ಮಾಹಿತಿಗಳನ್ನು ಕರ್ನಾಟಕ ರಾಜ್ಯ ಸರ್ಕಾರದ ಗಮನಕ್ಕೂ ತರ್ತೀನಿ ಹಾಗೂ ಕರ್ನಾಟಕ ಲೋಕಾಯುಕ್ತದ ಗಮನಕ್ಕೂ ತರ್ತೀನಿ ಮತ್ತು ಇದ್ರ ಬಗ್ಗೆ ಸೂಕ್ತವಾಗಿ ಕ್ರಮ ಆಗಲಿಲ್ಲ ಅಂದರೆ ಮಾನ್ಯ ಹೈಕೋರ್ಟ್ ಆಫ್ ಕರ್ನಾಟಕ ನ್ಯಾಯಾಲಯದ ಗಮನಕ್ಕೂ ತರ್ತೀನಿ. ವಂದನೆಗಳೊಂದಿಗೆ ನಮಸ್ಕಾರ.